ಮೊದಲು ಇದನ್ನು ಹಾಕಿರೋ ಬದನೆಕಾಯಿದು ಚಿಟ್ ಬದನೆ, ಇದರದ ಚಟ್ನಿ ಸಾರು ಮಾಡೋ ವಿಧಾನವನ್ನು ಇವತ್ತು ಹೇಳ್ತಾ ಇದ್ದೀವಿ.
ಸೊ ಕಾಯಿ ಕಿತ್ಕೋಬೇಕು ಮೊದಲು.
ನಂತರ ಇದು ಹೀಗೆ ತೊಟ್ಟು ಬಿಡಿಸ್ಕೊಳ್ಬೇಕು. ಬಿಡಿಸ್ಕೊಂಡು ನೀರಿನಲ್ಲಿ ಹಾಕಿ ಮೊದಲು ತೊಳ್ಕೊಬೇಕು. ಸ್ವಲ್ಪ ಕುಟ್ಕೋಬೇಕು. ಕುಟ್ಟಿರೋ ಕಾಯಿಯನ್ನು ಸ್ವಲ್ಪ ನೀರಲ್ಲಿ ತೊಳ್ಕೊಂಡ್ರೆ ಅದರೊಳಗಿರೋ ಸ್ವಲ್ಪ ಬೀಜಗಳು ಹೊರಗಡೆ ಹೋಗುತ್ತೆ. ಇಲ್ಲ ಅಂದರೆ ಅದು ಬೀಜ ಪೂರ್ತಿಯಾಗಿಯೂ ಹಾಕ್ಬೋದು. ಇದು ಕಹಿ ಬರೋದ್ರಿಂದ ಸ್ವಲ್ಪ ಬೀಜ ತಕ್ಕೊಂಡು ಮಾಡಿದ್ರೆ ಒಳ್ಳೆಯದು. ನೀವು ಕಹಿ ತಿಂತೀರಾ ಅಂದರೆ ಪೂರ್ತಿಯಾಗೂ ಹಾಕ್ಬೋದು, ಏನು ತೊಂದರೆ ಇಲ್ಲ. ಇದಕ್ಕೆ ನೀವು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಂಡ್ರೆ ಒಳ್ಳೆಯದು, ಈ ಕಹಿ ಅಂಶ ಹೋಗುತ್ತೆ. ಚಟ್ನಿ ಮಾಡ್ತಿರೋದ್ರಿಂದ ಸ್ವಲ್ಪ ನೀವು ಯಾವುದಾದ್ರು ನೀವು ಮನೇಲಿ ಯಾವುದು ಉಪಯೋಗಿಸ್ಕೊತೀರೋ ಅದನ್ನು ಹಾಕ್ಕೋಬೋದು. ನಾವು ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ ಹಾಕಿ ಹುರ್ಕೊಂಡು ಮೆಣಸು, ಹುಣಸೆಹಣ್ಣು, ನೀವು ಇದಕ್ಕೆ ಬೇಕಾದ್ರೆ ಈರುಳ್ಳಿ, ಬೆಳ್ಳುಳ್ಳಿನೂ ಬಳಸ್ಬೋದು. ನಾವಿಲ್ಲಿ ಹಾಕ್ತಾ ಇಲ್ಲ ಇವತ್ತಷ್ಟೇ. ಇದಕ್ಕೆ ಕಾಯಿಯನ್ನು ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮಿಕ್ಸಿಯಲ್ಲಿ ರುಬ್ಬಬೇಕು. ನೋಡಿ, ಇದು ಕಾಯಿಯ ಚಟ್ನಿ ರೆಡಿಯಾಗಿದೆ. ನಾವಿವತ್ತು ಬರೀ ಚಟ್ನಿ ಅಷ್ಟು ಮಾಡಿರೋದು. ಇದ್ರದ್ದು ನೀವು ಈ ಕಾಯಿನ ಬಳಸ್ಕೊಂಡು ಸಾಂಬಾರು ಕೂಡ ಮಾಡ್ಬೋದು. ಬದನೆಕಾಯಿ ಸಾಂಬಾರು ಹೇಗೆ ಮಾಡ್ತೀರೋ ಹಾಗೆ ಇದನ್ನು ಕೂಡ ಅದೇ ರೀತಿಲೇ ಮಾಡ್ಬೋದು. ಹಾಗೆ ಇದರ ಪಲ್ಯ ಕೂಡ ನೀವು ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಮಾಡಿಬಿಟ್ಟು ಹೇಗಿದೆ ರುಚಿ ಅಂತ ತಿಳಿಸಿ. ಇದನ್ನು ನೀವು ಯೂಸ್ ಮಾಡೋದ್ರಿಂದ ಡಯಾಬಿಟಿಕ್ ಪೇಷಂಟಿಗೂ ಮತ್ತು ಅಸ್ತಮಾ ಪೇಷಂಟಿಗೂ ತುಂಬ ಒಳ್ಳೆಯದು.